ಕೋಲು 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 ಕೋಲೆನ್ನ ಕೋಲೆ, ಕೋಲು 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 ಕೋಲೆನ್ನ ಕೋಲೆ, ಕೋಲು ಮಾಣಿಕ್ಯ ರತ್ನದ ಕೋಲೆ, ಕೋಲು ಮಾಣಿಕ್ಯ ರತ್ನದ ಕೋಲೆ, ಮುತ್ತಿನ ಕೋಲೆ, ಕೋಲು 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 ಕೋಲೆನ್ನ ಕೋಲೆ, ಕೋಲು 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 ಕೋಲೆನ್ನ ಕೋಲೆ. ಕಟ್ಟಾಣಿ ಕೋಲು ಬಿಟ್ಟಾರು ನಾವೆಲ್ಲ, ಪಟ್ಟದ ರಾಣಿ ಮೆರೆದಾಂಗ ಕೋಲೆ, ಪಟ್ಟದ ರಾಣಿ ಮೆರೆದಾಂಗ ಭೂದೇವಿ, ಪಟ್ಟದ ರಾಣಿ ಮೆರೆದಾಂಗ ಭೂದೇವಿ, ಕೋಲು ಬಿಟ್ಟ ಕೈಯ ಮುಗಿದೇವು ಕೋಲೆ, ಕೋಲು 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 ಕೋಲೆನ್ನ ಕೋಲೆ, ಕೋಲು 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 ಕೋಲೆನ್ನ ಕೋಲೆ, ಕೋಲು ಮಾಣಿಕ್ಯ ರತ್ನದ ಕೋಲೆ, ಕೋಲು ಮಾಣಿಕ್ಯ ರತ್ನದ ಕೋಲೆ, ಮುತ್ತಿನ ಕೋಲೆ, ಕೋಲು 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 ಕೋಲನ್ನ ಕೋಲೆ. ಕೋಲು ಬಿಟ್ಟೇವೆಂದು ಎಲ್ಲ ದೇವರು ಕೇಳಿ, ಕಲ್ಲು ಕಾವೇರಿ ಕಪನೀಯ ಕೋಲೆ, ಕಲ್ಲು ಕಾವೇರಿ ಕಪನೀಯ ನಂಜಯ್ಯ, ಕಲ್ಲು ಕಾವೇರಿ ಕಪನೀಯ ನಂಜಯ್ಯ, ಕೈಯ ಮುಗಿದು ಕೋಲ ಬಿಡ್ತೀವಿ ಕೋಲೆ, ಕೋಲು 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 ಕೋಲೆನ್ನ ಕೋಲೆ, ಕೋಲು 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 ಕೋಲೆನ್ನ ಕೋಲೆ. ಕೋಲು ಬಿಟ್ಟಾರೆಂದು ಸಿಟ್ಟಾಕೆ ಸಾರದೆ, ಚಿಗುರುಡಕಿ ಚಿಗುರೆಲೆ ಚಿನ್ನದ ಕೋಲೆ, ಚಿಗುರುಡಕಿ ಚಿಗುರೆಲೆ ತಕ್ಕೊಂಡು ಗಂಗವ್ವ, ಚಿಗುರುಡಕಿ ಚಿಗುರೆಲೆ ತಕ್ಕೊಂಡು ಗಂಗವ್ವ, ನಾಳೆ ಇಟ್ಟೋತ್ಕೆ ಬರ್ತೀವಿ ಕೋಲೆ, ಕೋಲು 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 ಕೋಲೆನ್ನ ಕೋಲೆ, ಕೋಲು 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 ಕೋಲೆನ್ನ ಕೋಲೆ. ಅವರಾಡಿ ಇವರಾಡಿ ತೋಳಾಡಿ ಭುಜ ಮಾಡಿ, ನಾಗರ ಹೆಡೆಯಾಂಗ ನಡುವಾಡೆ ಕೋಲೆ, ನಗರ ಹೆಡೆಯಾಂಗ ನಡುವಾಡಿ ಕೋಲೆ, ನಮ್ ಕುಟ ನೀನಾಡಿ ದಣಿದೆಲ್ಲ ಕೋಲೆ, ಕೋಲು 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 ಕೋಲೆನ್ನ ಕೋಲೆ, ಕೋಲು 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 ಕೋಲೆನ್ನ ಕೋಲೆ. ಹಣ್ಕಾಯಿ ಹೆಡಿಗೆ ಹೆಡ್ಗೇರಿ ತಕ್ಕೊಂಡು ನಾಳೆ ಇಟ್ಟೋದ್ಕೆ ಬರ್ತೀವಿ ಕೋಲೆ. ಕೋಲು ಬಿಡ್ತಾರೆಂದು ಸಿಟ್ಟ ಮಾಡಲಿ ಬೇಡ, ಕೋಲು ಬಿಡ್ತಾರೆಂದು ಸಿಟ್ಟ ಮಾಡಲಿ ಬೇಡ, ನಿನ್ನಣೆ ಕೋಲ ಬಿಡ್ತಿಲ್ಲ ಕೋಲೆ, ಕೋಲು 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 ಕೋಲೆನ್ನ ಕೋಲೆ, ಕೋಲು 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 ಕೋಲೆನ್ನ ಕೋಲೆ.
ಎಲ್ಲಾರ ನೆನೆದೇವು ಮಲ್ಲಿಗೆ ಸರದೋರ, ಆರ್ದು ಮರ್ತೇವು ಶಿವನ ಕೋಲೆ. ಎಲ್ಲಾರ ನೆನೆದೇವು ಮಲ್ಲಿಗೆ ಸರದೋರ, ಆದ್ರೂ ಮರ್ತೇವು ಶಿವನ ಕೋಲ. ಆದ್ರೂ ಮರ್ತೇವು ಶಿವನ ಪಾರ್ವತಿಯ, ಆದ್ರೂ ಮರ್ತೇವು ಶಿವನ ಪಾರ್ವತಿಯ. ಇಲ್ಲಿಂದ್ರೆ ಕೈಯ ಮುಗಿದೇವು ಕೋಲ. ಕೋಲು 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 ಕೋಲೆನ್ನ ಕೋಲೆ, ಕೋಲು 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 ಕೋಲೆನ್ನ ಕೋಲೆ. ಕೋಲು ಮಾಣಿಕ್ಯ ರತ್ನದ ಕೋಲೆ, ಕೋಲು ಮಾಣಿಕ್ಯ ರತ್ನದ ಕೋಲೆ, ಮುತ್ತಿನ ಕೋಲೆ. ಕೋಲು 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 ಕೋಲೆನ್ನ ಕೋಲೆ, ಕೋಲು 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 ಕೋಲೆನ್ನ ಕೋಲೆ, ಕೋಲೆನ್ನ ಕೋಲೆ, ಕೋಲೆನ್ನ ಕೋಲೆ, ಕೋಲೆನ್ನ ಕೋಲೆ.